ಹೆಸರು ಸೂರಜ್ ಬಸವರಾಜ, ಗೋವಾ.
ಬಸವರಾಜ್, ಗೋವಾ ಗೋವಾ ते पाय मातशें pain पेनाचे पांयाचे आनी पातर ते पातर आसा स्टोन किडनी आनी पिताचे पिताचे पिता आनी किडनी स्टोन आहा ते कमर आनी पांयाचे
ಹಾ, ಕಿಸದ ಸ್ಟೋನ್ ಅಸಾಗಿ. ಹಾ, ಪಿತ್ತಕೋಶ. ಹಾ, आणि आता दूख आगे नाही कितले तेंप जावन पंदरा वर्सां जाले ट्रिटमेंट केला हांगे काय ना केलं काय ना.
दुखता. पंदरा पंदरा वर्सां जालें. एम आर I केला सगळ्या काय हय दुखता.
आता दूख आसा गे? हां, जेजू तुमकां हील करता पत्ते येता तुमी.
हय
बसवराज न्ही तुमचें नांव?
हय.
ओके, इशिने इशिने. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಬಸವರಾಜ್ ಅವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಪಿತ್ತಕೋಶದಲ್ಲಿರುವ ಕಲ್ಲು ಅದು ಕರಗಿ ಅದು ಹೊರಗಡೆ ಹೋಗಲಿ. ರೈಟ್ ನಾವು ಇವರ ಪಿತ್ತಕೋಶ ಫ್ರೀ ಆಗಲಿ. ಮಾತ್ರವಲ್ಲ, ಇವರ ಸೊಂಟದ ಮೇಲೆ ಇವರ ಕಾಲಿನ ಮೇಲೆ ಹೊರಡುವ ಆ ರೋಗಾತ್ಮ ಶಕ್ತಿಯನ್ನು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದೇನೆ. ಸೌಖ್ಯ ಇವರ ಸೊಂಟದ ಮೇಲೆ ಮತ್ತು ಆ ಎಡಕಾಲಿನ ಮೇಲೆ ನಾನು ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ, ಈಗಲೇ ಫ್ರೀ ಆಗಲಿ. ಕಾಲು ನೋವು ಬಿಟ್ಟು ಹೋಗಲಿ, ಸೊಂಟ ನೋವು ಬಿಟ್ಟು ಹೋಗಲಿ. In the name of Jesus, in the name of free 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 ಆಗಲಿ. ಬಂಧನ ನಡೆಯಲಿ, ಆ ಬಂಧನ ರೋಗ ಬಂಧನ ನಡೆಯಲಿ, ಆ ರೋಗ ಬಂಧನ ನಡೆಯಲಿ. ಬಿಟ್ಟು ಬಿಟ್ಟು out in the name of Jesus, out out name of Jesus, out. ರೋಗತ್ ಮಾಡಿದ್ದು ಬಿಟ್ಟೋಗು, ಬಿಟ್ಟೋಗು, ಔಟ್. ರೋಗತ್ ಔಟ್, ಬಿಟ್ಟೋಗು. ಸೊಂಟ ಫ್ರೀ ಆಗಿ ಸೊಂಟ ಬಿಟ್ಟೋಗು. ಇವರ ಕಾಲನ್ನು ಎಡ ಕಾಲನ್ನು ಬಿಟ್ಟೋಗು. ರೈಟ್ ನಾವು, ರೈಟ್ ನಾವು ಆ ವೇದನೆಯನ್ನು ಎಲ್ಲ ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದಾನೆ. ಆ ನೋವನ್ನು ಗದರಿಸ್ತಾ ಇದ್ದಾನೆ. In the name of Jesus. ರೋಗಾತ್ಮನ್ನು ಗದರಿಸ್ತಾ ಇದ್ದಾನೆ. Free in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಬಸವರಾಜಪ್ಪ ಗುಣವಾಯಿತು. ಯೇಸುನ ಬಾಸುಂಡೆಗಳ ಸಹೋದರ ಬಸವರಾಜಪ್ಪ ಗುಣವಾಯಿತು. Free in the name of Jesus. ಈಗ ನೋಡಿ,
ಸ್ವಲ್ಪ
ನೋವುಂಟಾ?
ಮಾಸ್ ಮಾಸ್ ಫೋಲ್ಡಿಂಗ್ हय.
ಮಾಸಿ ಹೆಂಗಸ ರೇಖೆ ಟೆರೆ ಟೆಲಬ ರೋಮಕಸಂದ ನೋವಿನ ರೋಗದ ಎಲ್ಲ ಹಿಡಿತಗಳನ್ನು ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಈಗಲೇ ಅದು ಫ್ರೀ ಆಗಿ ಬಿಟ್ಟು ಹೋಗ್ಬೇಕು. ಇವರ ಕಾಲಿನ ನರ ಜಾಯಿಂಟ್ಗಳನ್ನು ಬಿಟ್ಟು ಹೋಗು, ಸೊಂಟ ಬಿಟ್ಟು ಹೋಗು. ರೈಟ್ ನಾವು ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಸೊಂಟದ ಮೇಲೂ ಕಾಲಿನ ಮೇಲೂ ಸೌಖ್ಯ ರಿಲೀಸ್ ಮಾಡ್ತೇನೆ. ಈಗಲೇ ಪೂರ್ಣ ಫ್ರೀ ನಡೆಯಲಿ, ಫ್ರೀಡಮ್ ಉಂಟಾಗಲಿ ಯೇಸು ನಾಮದಲ್ಲಿ. Name of Jesus, name of Jesus. ಆಮೇಲೆ ಈಗ ಅತ ಭಯ
गेले
ಹೊಸನೇ ತಿಂಗ ಏಕ್ ರೌಂಡ್ ಅಸ गेली.
गेले मातशें ते पांया सुजता भोंवल्यार
हा, ते सूज वता. तुमची दूख गेली म्हळ्यार देवान टच केलं तुमकां.
ना.
Don't worry.
हे पळय सुज हे भोंवता न्ही, फिरता न्ही आमी, ते सुजता म्हाका.
हा, आणि येना सुस्ती. ಯೇಸುವಿನ ನಾಮದಲ್ಲಿ ಆ ಶ- ಕಾಲನ್ನು ಊದಿಸುವಂತ ದುರಾತ್ಮವನ್ನು ಶಪಿಸ್ತೇನೆ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ in the name of Jesus. ಆಮೇಲೆ ತುಂಬ ಕನ್ನಡ ಏನಾಗಿ?
हय येता ಕನ್ನಡ.
ಹಾ, ನಿಮ್ಗೀಗ ನೋವು ಹೋಯ್ತಾ?
ಈಗ ಹೋಗಿ ಸ್ವಲ್ಪ ಸೊಂಟ ಕಾಲು ಹೋಯ್ತು.
ಸೊಂಟ ಮತ್ತು ಕಾಲ್ದು? ಹಾ, ಸೊಂಟದ್ದು ಎಲ್ಲಿ ಉಂಟು?
ಸ್ವಲ್ಪ ಇದೆ. ಇಲ್ಲಿ.
ಓಕೆ, ಈ ಕಡೆ ಬನ್ನಿ.
ಮಾಟ ರಿಕೆ ಟೆರಿಬಾ. In the name of Jesus. ರೋಗಾತ್ಮ ಶಕ್ತಿಗೆ ವಿರುದ್ಧವಾಗಿ ನಿಲ್ತಾ ಇದ್ದಾನೆ. ಬಿಟ್ಟೋಗು, ಇರಕೂಡದು, ತಿರುಗಿ ಬರಕೂಡದು. Out in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಬಸವರಾಜಪ್ಪಗೆ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಬಸವರಾಜಪ್ಪಗೆ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಬಸವರಾಜ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಬಸವರಾಜಪ್ಪಗೆ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಬಸವರಾಜಪ್ಪಗೆ ಗುಣವಾಯಿತು. Free in the name of Jesus. Amen. ಅಂತ ಬಳೆ ಹೋಯ್ತು.
ಓಕೆ, ಅದೇ ಅಲ್ಲಲ್ಲಿ ಫಿಫ್ಟೀನ್ ಹದಿನೈದು
ಅಲ್ಲಲ್ಲಿ ಯೇಸುವಿಗೆ ವಂದನೆ ಹೇಳಿ. ಎಷ್ಟು ವರ್ಷದಿಂದ ಇತ್ತು? ಹದಿನೈದು ವರ್ಷದಿಂದ. ಯಾರು ಗುಣ ಮಾಡಿದ್ರು?
ಏಸಪ್ಪ.
ಯೇಸಪ್ಪ. ಹಾಲೆಲೂಯಾ.